Kagwad ದಲ್ಲಿ ಜಸ್ಟಿಸ್ ನಾಗಮೋಹನದಾಸ್ ರವರ ಒಳಮೀಸಲಾತಿ ವರದಿಯನ್ನು ವಿರೋಧಿಸಿ ಮಾನ್ಯ Kagwad ತಹಶೀಲ್ದಾರ್ ಮುಖಾಂತರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. Karnataka on news, Chikkodi.
ಟ್ಯಾಬ್ಗಳು ನೀಡದೇ ಇರುವುದರಿಂದ ಶಿಕ್ಷಕರಲ್ಲಿ ಉತ್ತಮ ಗುಣಮಟ್ಟದ ಮೊಬೈಲ್ಗಳು ಇಲ್ಲದ ಕಾರಣ ಆಯೋಗ ಆ್ಯಪ್ ಡೌನ್ಲೋಡ್ ಆಗದೆ ಸಮೀಕ್ಷೆ ಪ್ರಾರಂಭವಾಗಲಿಲ್ಲ. ಆದರೆ ಉತ್ತಮ ಮೊಬೈಲ್ ಹೊಂದಿರುವ ಕೇವಲ ಕೆಲವರು ಸಮೀಕ್ಷೆ ಪ್ರಾರಂಭಿಸಿ ಸಾವಿರಾರು ಕುಟುಂಬಗಳ ಸಮೀಕ್ಷೆ ಮುಗಿಸಿದ ನಂತರ ಆಯೋಗವು ಸದರಿ ಆ್ಯಪನ್ನು ಅನ್ಇನ್ಸ್ಟಾಲ್ಗಳ ಅಂಶಗಳನ್ನು ರದ್ದಾಯಿತು. ಪುನಃ ಅದೇ ಕುಟುಂಬಗಳ ಸಮೀಕ್ಷೆಯನ್ನು ಗಣತಿದಾರರು ಕೈಗೊಳ್ಳಲಿಲ್ಲ. ಈ ಕುಟುಂಬಗಳ ಅಂಕಿಅಂಶಗಳನ್ನು ಆಯೋಗದಲ್ಲಿ ಲಭ್ಯ ಲಭ್ಯವಾಯಿತೇ ಇಲ್ಲವೇ ಇಲ್ಲ ಅನುಮಾನ ಉಳಿದಿದೆ. ಸಮೀಕ್ಷೆಯನ್ನು ಪ್ರಾರಂಭಿಸಿ ಪ್ರಾರಂಭಿಸುವ ಅವಧಿಯಲ್ಲಿ ಪಂಡಿತರ ಚೀಟಿಯಿಂದ ಲಿಂಕ್ ಪಡೆದು ಪಂಡಿತರ ಚೀಟಿಯಲ್ಲಿ ಹೆಸರು ಇಲ್ಲದವರನ್ನು ಸಮೀಕ್ಷೆಯಲ್ಲಿ ದಾಖಲಿಸಿರುವುದಿಲ್ಲ. ತದನಂತರ ಆಧಾರ್ ಕಾರ್ಡ್ನಲ್ಲಿ ಆ್ಯಡ್ ಮೆಂಬರ್ ನೀಡಿದ ಕಾರಣ ಹಲವು ಕುಟುಂಬಗಳ ಸಮೀಕ್ಷೆಯಲ್ಲಿ ಪೂರ್ಣಗೊಂಡ ನಂತರ ಆಧಾರ್ ಕಾರ್ಡ್ಗಳಿಗೆ ಇಬ್ಬರು ಕುಟುಂಬದ ವ್ಯಕ್ತಿಗಳನ್ನು ಸೇರ್ಪಡೆ ಮಾಡಲು ಅವಕಾಶ ಕಲ್ಪಿಸಲಾಯಿತು. ತದನಂತರ ಆಧಾರ್ ಕಾರ್ಡ್ ಇಲ್ಲದ ಹೆಚ್ಚು ಮಕ್ಕಳನ್ನು ಹೊಂದಿರುವ ಕುಟುಂಬವನ್ನು ಸಮೀಕ್ಷೆಯಲ್ಲಿ ಸೇರ್ಪಡೆಗೊಳಿಸಲು ಮನವಿ ಸಲ್ಲಿಸಲಾಯಿತು. ಸದರಿ ಮನವಿ ಆಧರಿಸಿ ಒಂದು ಆಧಾರ್ ಕಾರ್ಡ್ಗೆ ನಾಲ್ಕು ಜನರನ್ನು ಸೇರಿಸಲು ಅವಕಾಶ ಕಲ್ಪಿಸಲಾಯಿತು. ಈವರೆಗಿನ ಸುಮಾರು ಎಂಟು ಲಕ್ಷ ಕುಟುಂಬಗಳ ಗಣತಿ ಮುಕ್ತಾಯವಾದ ಕಾರಣ ಕನಿಷ್ಠ ಎಂಟು ಲಕ್ಷ ಮಕ್ಕಳ ಸಮೀಕ್ಷೆಯಿಂದ ಹೊರಗೆ ಉಳಿದಿರುತ್ತಾರೆ. ಇವರನ್ನು ಸೇರ್ಪಡೆಗೊಳಿಸಲು ಆಯೋಗಕ್ಕೆ ಮನವಿ ಸಲ್ಲಿಸ ಸಲ್ಲಿಸಿದರೂ ಯಾವುದೇ ಕ್ರಮ ವಹಿಸಲಿಲ್ಲ. ಗಣತಿದಾರರಲ್ಲಿ ಮುಖ್ಯವಾಗಿ ತರಬೇತಿ ನೀಡದ ಕಾರಣ ಮೊಬೈಲ್ ಮೂಲಕ ಗಣತಿ ಕೈಗೊಳ್ಳಲು ಪ್ರಾರಂಭದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಯಿತು. ಅಲ್ಲದೆ ಸಮರ್ಥ ಮೇಲ್ವಿಚಾರಣೆಯನ್ನು ನಿಯೋಜಿಸದೆ ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿ ಆಗಲು ಸಾಧ್ಯವಾಗಲಿಲ್ಲ. ನಾಲ್ಕು, ಸಮೀಕ್ಷೆ ಕೈಗೊಳ್ಳುವ ಗಣತಿದಾರರಿಗೆ ಮೀಸಲು ಚೀಟಿ ನೀಡದ ಕಾರಣ ಗಣತಿದಾರರ ಪರವಾಗಿ ಬೇರೆಯವರು ಸಮೀಕ್ಷೆ ಕೈಗೊಂಡಿದ್ದು, ಬಹುತೇಕ ಜನರು ಪರಿಶಿಷ್ಟ ಜಾತಿಯವರ ಬೀದಿಗಳಿಗೆ ಭೇಟಿ ನೀಡದೆ ಮತದಾರ ಪಟ್ಟಿಯನ್ನು ಪಡೆದು ಮಾಹಿತಿಯನ್ನು ಮನೆಗಳಿಗೆ ಕಲಿ ಕುಳಿತು ದಾಖಲಿಸಿರುವ ಬಗ್ಗೆ ವಿಚಾರಗಳು ಲಭ್ಯವಾಗಿರುತ್ತದೆ. ಹಾಗೂ ಸಮೀಕ್ಷೆಯಲ್ಲಿ ಜಾತಿಗಳನ್ನು ಜಾತಿಗಳು ತಪ್ಪಾಗಿ ನಮೂದಿಸಿರುವ ಮಾಹಿತಿಯು ಕೂಡ ಕಂಡು ಬಂದಿರುತ್ತದೆ. ಇದನ್ನು ಸಹ ಆಯೋಗವು ಗಂಭೀರವಾಗಿ ಪರಿಗಣಿಸಲಿಲ್ಲ. ಐದು, ಗ್ರಾಮಾಂತರ ಪ್ರದೇಶಗಳಲ್ಲಿ ಗ್ರಾಮ ಪಂಚಾಯತ್ ಕಚೇರಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳ ಕಚೇರಿಯಲ್ಲಿ ಬೂತ್ಗಳನ್ನು ತೆರೆದು ಸಮೀಕ್ಷೆ ಕೈಗೊಳ್ಳಲು ಅವಕಾಶ ಕಲ್ಪಿಸಲಾಗುವುದು ಎಂದು ಆಯೋಗವು ಪ್ರಕಟಣೆಗಳ ಮೂಲಕ ತಿಳಿಸಿತು ತಿಳಿಸಿತು. ಆದರೆ ರಾಜ್ಯದ ಯಾವುದೇ ನಗರ ಸ್ಥಳೀಯ ಸಂಸ್ಥೆಗಳು ಗ್ರಾಮ ಪಂಚಾಯತಿಯಲ್ಲಿ ಒಂದೇ ಒಂದು ಬೂತ್ಗಳನ್ನು ತೆರೆಯಲಿಲ್ಲ. ಭಾಳ ಪಾಯಿಂಟ್ ಅದು, ಇಷ್ಟೇ ಇರಲಿ. ಆಯ್ತಾ?